I P L season ಹದಿನೆಂಟರಲ್ಲಿ RCB ಚೊಚ್ಚಲ ಕಪ್ ಗೆದ್ದ ಸಂತಸ ಕೆಲವು ಗಂಟೆಗಳಲ್ಲಿ ಉಳಿಯಲಿಲ್ಲ. RCB ಸಂಭ್ರಮಾಚರಣೆಯ ವೇಳೆ ಆದ ದುರ್ಘಟನೆಯ ನೆನಪಿನಿಂದ ನಿಧಾನವಾಗಿ ಇದೀಗ ಎಲ್ಲರೂ ಹೊರಬರ್ತಿದ್ದಾರೆ. ಹೀಗಿರುವಾಗ RCB ಫ್ರಾಂಚೈಸಿ ಮತ್ತು ಆಟಗಾರರು ಸಹ ದುರಂತದ ನೆನಪಿನಿಂದ ಹೊರಬಂದು ಮುಂದೆ ನಡೆಯುವ ಬಗ್ಗೆ ಯೋಚಿಸುತ್ತಿದ್ದಾರೆ. ಹೀಗಿರುವಾಗ RCB ಫ್ರಾಂಚೈಸಿ ಕೂಡ ಮೂರು ತಿಂಗಳ ನಂತರ ಅಭಿಮಾನಿಗಳಿಗೆ ಭಾವನಾತ್ಮಕ ಪತ್ರ ಬರೆಯುವ ಮೂಲಕ ಅಭಿಮಾನಿಗಳ ಜೊತೆ ಸದಾ ನಾವಿದ್ದೇವೆ ಅನ್ನುವ ಜೊತೆಯಲ್ಲಿ ದುರಂತದಲ್ಲಿ ಮಡಿದವರಿಗೆ ಹತ್ತು ಲಕ್ಷದ ಬದಲಾಗಿ ಇಪ್ಪತ್ತೈದು ಲಕ್ಷ ಘೋಷಣೆ ಮಾಡುವ ಜೊತೆಯಲ್ಲಿ ಆರು ಯೋಜನೆಗಳನ್ನು ಸಹ ರೂಪಿಸುವ ಉದ್ದೇಶವನ್ನು ಅಭಿಮಾನಿಗಳಿಗೆ ಪರಿಚಯಿಸಿದೆ. ಹೀಗಿರುವಾಗ ಇದೀಗ RCB ಫ್ರಾಂಚೈಸಿಯ ನಂತರ ಇದೀಗ ಆರ್ಸಿಬಿಯ ಕಿಂಗ್ Virat Kohli ಕೂಡ ಅಭಿಮಾನಿಗಳು ಮತ್ತು ದುರಂತದ ಬಗ್ಗೆ ಭಾವನಾತ್ಮಕ ಪತ್ರ ಬರೆದಿದ್ದು, ಅಭಿಮಾನಿಗಳ ಜೊತೆ ಸದಾ ನಾವಿದ್ದೇವೆ ಅನ್ನೋದನ್ನ ಹೇಳಿಕೊಂಡಿದ್ದಾರೆ. Virat Kohli ಬರೆದ ಪತ್ರವನ್ನು RCB ತನ್ನ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಬರೆದುಕೊಂಡಿದ್ದು, ಜೂನ್ ನಾಲ್ಕರಂದು ನಡೆದಿದ್ದು ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ. ಫ್ರಾಂಚೈಸಿಯ ಇತಿಹಾಸದಲ್ಲಿ ಖುಷಿ ತುಂಬಿರಬೇಕಾಗಿದ್ದ ದಿನ ದುರಂತ ನಡೆಯಿತು. ಘಟನೆಯಲ್ಲಿ ಮಡಿದವರ ಕುಟುಂಬದ ಬಗ್ಗೆ ನಾನು ಯೋಚಿಸುತ್ತಲೇ ಇರುತ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಇನ್ನಷ್ಟು ಸುರಕ್ಷತೆ, ಜವಾಬ್ದಾರಿಯಿಂದ ಬದುಕು ಸಾಗಿಸೋಣ ಅಂತ Virat Kohli ಬರೆದುಕೊಂಡಿದ್ದಾರೆ. ಆ ಮೂಲಕ ಮೂರು ತಿಂಗಳುಗಳ ನಂತರ ದುರಂತದ ನೋವಿನಿಂದ ಹೊರಬಂದು ಅಭಿಮಾನಿಗಳಿಗಾಗಿ ವಿಶೇಷ ಪತ್ರವನ್ನ Virat Kohli ಬರೆದಿದ್ದಾರೆ. ಒಂದು ಕಡೆ ವಿರಾಟ್ ಭಾವನಾತ್ಮಕ ಪತ್ರ ಬರೆದಿದ್ರೆ, ಇತ್ತ RCB ಕೂಡ RCB ಕೇರ್ಸ್ ಮೂಲಕ ವಿಶೇಷ ಯೋಜನೆಗಳನ್ನು ಸಹ ಹಾಕಿಕೊಂಡಿದ್ದು, ದುರಂತದಲ್ಲಿ ಮಡಿದವರಿಗೆ ಹಣಕಾಸಿನ ನೆರವು ಮಾತ್ರವಲ್ಲ, ಅವರಿಗೆ ಸಹಾಯ ಹಸ್ತಚಾಚಲು ಸಹ RCB ಇದೀಗ ಮುಂದಾಗಿದೆ. ಸ್ಟೇಡಿಯಂ ಸುತ್ತಮುತ್ತ ಆದ ಘಟನೆಯಿಂದ ಎಚ್ಚೆತ್ತಿರೋ ಫ್ರಾಂಚೈಸಿ ಇಂತಹ ಘಟನೆಗಳನ್ನು ತಡೆಯೋದಕ್ಕೆ ಕ್ರೌಡ್ ಮ್ಯಾನೇಜ್ಮೆಂಟ್ ಮೂಲಕ ಇನ್ನಷ್ಟು ಸುರಕ್ಷತೆಯ ಕ್ರಮಗಳನ್ನು ರೂಪಿಸಲಿದೆ. RCB ಶಿಕ್ಷಣ, ಆರೋಗ್ಯ ಸೇರಿದಂತೆ ಮೂಲಭೂತ ಅಗತ್ಯಗಳಿಗೆ ನೆರವಾಗಲು ಇದೀಗ ಮುಂದಾಗಿದೆ. ಅಭಿಮಾನಿಗಳಿಗಾಗಿ ಬೆಂಗಳೂರಿನಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡೋದಕ್ಕೆ ಆ ಮೂಲಕ ದುರಂತದಲ್ಲಿ ಮಡಿದವರಿಗೆ ಮತ್ತು ವಿಶ್ವದಾದ್ಯಂತ ಇರೋ RCB ಅಭಿಮಾನಿಗಳಿಗೆ ವಿಶೇಷ ಗೌರವ ಸೂಚಿಸುವ ಯೋಜನೆಯನ್ನು ಸಹ ಇದೀಗ RCB ಹಾಕಿಕೊಂಡಿದೆ. ಇನ್ನು RCB ಕೇರ್ಸ್ ಮೂಲಕ ಲೋಕಲ್ ಟ್ಯಾಲೆಂಟ್ಗಳನ್ನು ಗುರುತಿಸಿ ಅವರಿಗೆ ಕೆಲಸವನ್ನು ನೀಡುವ ಯೋಜನೆಯನ್ನು ಸಹ RCB ರೂಪಿಸಿದ್ದು, ಜೊತೆಯಲ್ಲಿ ಕ್ರೀಡೆಗೂ ಸಹ ಉತ್ತೇಜನ ನೀಡುವ ಬಗ್ಗೆಯೂ RCB ಯೋಜನೆಯನ್ನ ರೂಪಿಸಿದೆ. ಒಟ್ಟಿನಲ್ಲಿ ಜೂನ್ ನಾಲ್ಕರಂದು ಆದ ದುರಂತದಿಂದ ಹೊರಬಂದು ಮುಂದೆ ಸಾಗುವ ನಿಟ್ಟಿನಲ್ಲಿ ಹೊಸ ಯೋಜನೆಯನ್ನು RCB ಹಾಕಿಕೊಂಡಿದ್ದು, ಸದ್ಯ ಆರ್ಸಿಬಿಯ ಈ ನಿರ್ಧಾರಕ್ಕೆ ಕ್ರಿಕೆಟ್ ಪ್ರಿಯರು ಮತ್ತು ಅಭಿಮಾನಿಗಳು ಸಂತಸವನ್ನು ವ್ಯಕ್ತಪಡಿಸುತ್ತಿದ್ದಾರೆ.